ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ದಿವಸದ ಒಂದು ವ್ಲಾಗಲ್ಲಿ ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಮ್ಮ ಅವರು ಎಲ್ಲ ಬರ್ತಾ ಇದ್ದಾರೆ. ಸೊ ನಾನು makeup ಮಾಡ್ಕೊತಾ ಇದ್ದೀನಿ. ಸೊ ಮರ್ತುಬಿಟ್ಟೆ, ನಾನು ಸ್ಟಾರ್ಟಿಂಗೇ ಮಾಡಬೇಕಿತ್ತು. ಇಲ್ಲಿ ಬಿಡಿ, ಇನ್ನೊಂದು ದಿವಸ ನಾನು ಹೇಗೆ makeup ಮಾಡ್ಕೊತೀನಿ ಅಂತ ತೋರಿಸ್ತೀನಿ, ಯಾವ್ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನಾನು ಒಂದು ಫೌಂಡೇಶನ್ ತೋರಿಸ್ಬಿಡ್ತೀನಿ ನಾನು ಯೂಸ್ ಮಾಡೋದು. ಯೂಶ್ವಲಿ ತುಂಬ ರೇರ್ ಇದನ್ನ ಯೂಸ್ ಮಾಡೋದು. ಸೊ ನಾನು ರೀಕೋಡ್ ಫೌಂಡೇಶನ್ ಯೂಸ್ ಮಾಡ್ತೀನಿ. ಸೊ ಬನ್ನಿ, ಬೇಗ ಬೇಗ ರೆಡಿ ಆಗೋಣ. ಸೊ ಸ್ಯಾರಿ ಹಾಕ್ತಾಯಿದ್ದೀನಿ ನಾನಿವತ್ತು. ಸೊ ನೆಕ್ಸ್ಟು ನಾನು eye shadow palette, eyeliner use ಮಾಡ್ತೀನಿ. ಸೊ ಸಾರಿ, I shadow ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಿಲ್ಲಿ ಸರಿಯಾಗಿ ಒಂದು ಇದು ಸಿಗ್ತಾ ಇಲ್ಲ ನಿಮ್ಗೆ ತೋರ್ಸೋಕ್ಕೆ. ಸೊ ನಾನು ಯೂಸ್ ಮಾಡೋ ಇದು. ಸೊ ಸಿಂಪಲಾಗಿ ಮಾಡ್ಕೊಬಿಡ್ತೀನಿ, ಕೈಯೇ ಯೂಸ್ ಮಾಡೋದು ನಾನು. ಸಿಂಪಲಾಗಿ ಮಾಡ್ಕೋತೀನಿ. ನಾನು ಪಿಂಕ್ ಸ್ಯಾರಿ ಹಾಕ್ತಾಯಿದ್ದೀನಿ. So pink sari. So ಸ್ವಲ್ಪ ಗ್ಲಿಟರ್ ಹಾಕ್ಕೊಂಡೆ, ಗ್ಲಿಟರ್. ಸೊ ಗ್ಲಿಟರ್ ಹಾಕ್ಕೊಂಡೆ. ಸ್ವಲ್ಪ ಐಲೈನರ್ ಹಾಕ್ಕೊಳ್ಳೋಣ, ಒಂದು ನಿಮಿಷ. ಸೊ ಐಲೈನರ್ ಹಾಕೋತಾ ಇದ್ದೀನಿ ನಾನು ಯಾವಾಗಲೂ ಆಲ್ ಟೈಮ್. ಸೊ ಇದು ಹಾಕೊಂಡು ಐಲೈನರ್ ಆಯಿತು. ಇವಾಗ ಸ್ವಲ್ಪ ಮಸ್ಕಾರ ಹಾಕೊಳ್ಳೋಣ.
ಸೊ ಇದೆಲ್ಲ ಯಾವಾಗ ತೊಗೊಂಡಿದ್ದು ನನ್ನ ಐಟಮು. ಸೊ ಒಂದು ಐಬ್ರೋ ಫಿಲ್ ಮಾಡ್ಕೊಳ್ಳೋಣ. ಬಿಡುವ. ಸೊ ನಂದು ಆಲ್ಮೋಸ್ಟ್ makeup ಆಯಿತು. ಬಿಂದಿ ಹಾಕೊಂಡು, ಸ್ಟಿಕ್ಕರ್ ಹಾಕೊಂಡು, ಸೊ ಸ್ವಲ್ಪ ಐಲೈನರ್ ಹಾಕೊಳ್ಳೋಣ. ಸೊ ಐಲೈನರ್ ಅಲ್ಲ, ಕಾಜಲ್. ಫಿಟ್ ಬಂದು ನನ್ನ ಸ್ಯಾರಿ ಇದೆ. ಹಾಂ, ಆಫ್ ಮಾಡ್ತೀನಿ ನಡಿಯಾಜಿ. ಸೊ ಫೈನಲಿ ಹೀಗೆ ರೆಡಿ ಆಗಿದ್ದೀನಿ. ಫುಲ್ ಔಟ್ಫಿಟ್ ಆಮೇಲೆ ತೋರಿಸ್ತೀನಿ.
ಅಕ್ಕ.
ರಿಸೆಪ್ಷನ್ ಎಲ್ಲ ಚೆನ್ನಾಗಾಯಿತು. ರಿಸೆಪ್ಷನ್ ಎಲ್ಲ ಚೆನ್ನಾಗಾಯಿತು. ಊಟ ಮಾಡ್ಕೊಂಡ್ವಿ, ರಿಟರ್ನ್ ಮನೆಗೆ ಬಂದ್ವಿ. Thank you for watching.